ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಒಂದು ಬಿಗ್ ಅಪ್ಡೇಟ್ ತೆಗೆದುಕೊಂಡು ಬಂದಿದ್ದೇನೆ. ಅದೇನಪ್ಪ ಅಂದರೆ, ನೋಡಿ ಸ್ನೇಹಿತರೆ, ಮೂರು ತಿಂಗಳಿಂದ ಯಾವುದೇ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ. ಏಕೆ ಇದರಿಂದ ರಾಜ್ಯದ ಮಹಿಳೆಯರಿಗೆ ನಿರಾಶೆಯನ್ನು ಉಂಟು ಮಾಡಿದೆ. ಏಕೆ ಬಂದಿಲ್ಲ ಅಂದರೆ, ರಾಜ್ಯದ ಬೊಕ್ಕಸೆಯಲ್ಲಿ ಹಣ ಖಾಲಿಯಾಗಿದೆ. ಅಂದರೆ ಒಂದು ಭಂಡಾರ ಏನಿರುತ್ತಲ್ಲ, ರಾಜ್ಯದ ಒಂದು ಇವ ನಿಧಿ, ಸಂಚಿತ ನಿಧಿ, ಆ ಹಣ ಖಾಲಿಯಾಗಿದೆ, ಹಣ ಜಮಾ ಮಾಡಲು ಸಾಧ್ಯವಾಗಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿಕೊಟ್ಟಿದ್ದಾರೆ. ಇದೀಗ ಬಂದ ಒಂದು ಅಪ್ಡೇಟ್ ಏನೆಂದರೆ, ಈ ಈ ಮೂರು ತಿಂಗಳು ಏನು ಹಣ ಜಮೆ ಮಾಡಿಲ್ಲ ಮಾಡಿಲ್ಲ ಅಲ್ವಾ, ಆ ಒಂದು ಆರು ಸಾವಿರ ರೂಪಾಯಿಯನ್ನು ಏಕಕಾಲದಲ್ಲಿ ಒಂದೇ ಬಾರಿಗೆ ಹಾಕ್ತೇವೆ ಅಂತ ಸಚಿವರು ಮಾಹಿತಿಯನ್ನು ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಈ ಮೇ ತಿಂಗಳಲ್ಲಿ ಒಟ್ಟೆ ಈ ವೀಕ ಅಥವಾ ನೆಕ್ಸ್ಟ್ ವಾರ, ಮುಂದಿನ ವಾರದಲ್ಲಿ ಒಂದು ಗೃಹಲಕ್ಷ್ಮಿ ಹಣವನ್ನು ಹಾಕ್ತೇವೆ ಅಂತ ಭರವಸೆಯನ್ನು ನೀಡಿದ್ದಾರೆ. ಒಟ್ಟು ಮೂರು ತಿಂಗಳ ಹಣ ಆರು ಸಾವಿರ ರೂಪಾಯಿಗಳು ಏಕಕಾಲದಲ್ಲಿ ಜಮೆ ಮಾಡ್ತೀವಿ ಅಂತ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆಯನ್ನು ನೀ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಭಾಳಷ್ಟು ದಿನಗಳಿಂದ ಕೇಳ್ತಾ ಇದ್ರಿ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ, ಜಮೆ ಆಗಿಲ್ಲ ಅಂತ. ಈ ಒಂದು ಹಣವನ್ನು ಇನ್ನೇನು ಒಂದು ವಾರ ಅಥವಾ ಎರಡು ವಾರಗಳಲ್ಲಿ ನಿಮ್ಮ ಖಾತೆಗೆ ಸುಮಾರು ಆರು ಸಾವಿರ ರೂಪಾಯಿಗಳು ಏಕಕಾಲದಲ್ಲಿ ಬೀಳ್ತವೆ. ಆದ್ದರಿಂದ ಇದೊಂದು ಖುಷಿಯಾದಂಥ ವಿಚಾರಣೆ ಅಂತ ಹೇಳ್ಬೋದು. ಹಣ ಜಮೆ ಆಗಿಲ್ಲ ಅಂತ ಯಾವುದೇ ರೀತಿಯಾದಂತಹ ಭಯ ಬೇಡ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಹಣವು ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತವೆ. ಈಗಾಗಲೇ ಏನು ಹೇಳಿದಂತೆ ಸಚಿವರು ಭರವಸೆ ನೀಡಿದ್ದಾರೆ. ಭರವಸೆದಂತೆ ಕಾಯೋಣ. ಒಂದರಿಂದ ಎರಡು ವಾರದಲ್ಲಿ ನಿಮ್ಮ ಹಣ ನಿಮಗೆ ಬಂದೇ ಬರುತ್ತೆ. ನೀವು ಡಿ ಬಿ ಟಿಯನ್ನು ಚೆಕ್ ಮಾಡ್ತಾಯಿರಿ. ಹಾಗೆ ನಿಮಗೆ ಮೆಸೇಜ್ ಮೂಲಕ ಈ ಒಂದು ಒಂದು ಮಾಹಿತಿಯನ್ನು ನಿಮಗೆ ರವಾನೆ ಮಾಡುತ್ತಾರೆ. ಆದ್ದರಿಂದ ಎಲ್ಲರೂ ತಾಳ್ಮೆಯಿಂದ ಕಾಯಬೇಕು. ನೋಡೋಣ, ಬ ಬರಲಿ, ಬಂದ ತಕ್ಷಣ ಈ ಇನ್ನೊಂದು ವಿಡಿಯೋ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಬಿಗ್ ಅಪ್ಡೇಟ್. ಎಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇದೇ ರಾ ಇದೇ ರೀತಿಯಾದಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ. ಧನ್ಯವಾದಗಳು.